ಎಲ್ಲರಿಗೂ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮುರಾರ್ಜಿ ದೇಸಾಯಿ ಆ ಮೂರನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ನಿನ್ನೆ ಅನೌನ್ಸ್ ಮಾಡಿದರು ಹತ್ತನೇ ತಾರೀಕಿಗೆ. ಆದರೆ ಸಾಕಷ್ಟು ಜನ ಅಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿದ್ದಾರೆ, ಸರ್ ನಮ್ಮ ಮಗು ಇಷ್ಟು ತೊಗೊಂಡ್ರೂ ಆಯ್ಕೆ ಆಗಿಲ್ಲಲ್ಲ ಅಂತೇಳಿ. ಅದು ಅದಕ್ಕೂ ಮುಂಚೆ ಇಲ್ಲೊಂದು ಮಾಹಿತಿ ಹೇಳ್ತಾ ಇದ್ದೀನಿ. ಅದನ್ನು ನೆಕ್ಸ್ಟ್ ನಾನು ಏನು ಮಾಡ್ತೀನಪ್ಪ ಅಂದರೆ ವಿಡಿಯೋನ ಏನು ತನಕ ನೋಡ್ಕೊಳ್ರಿ, ಯಾಕೆ ಆಯ್ಕೆ ಆಗಿಲ್ಲ ಅಂತೇಳಿ ಕೂಡ ರೀಸನ್ಸ್ಗಳನ್ನು ಹೇಳ್ತೇನೆ. ಆದರೆ ಇಲ್ಲಿ ಮುರಾರ್ಜಿ ದೇಸಾಯಿ ಮೂರನೇ ಸುತ್ತಿನಲ್ಲಿ ಆಯ್ಕೆಯಾದಂಥ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಬೇಕಪ್ಪ ಅಂದ್ರೆ ಕೇವಲ ಎರಡೇ ದಿನ ನಿಮ್ಗೆ ಏನು ಮಾಡಿದ್ರಪ್ಪ ಅಂದ್ರೆ ಟೈಮ್ನ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ಬೋದು, ಮೂರನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಶಾಲೆಗಳಲ್ಲಿ ಪ್ರವೇಶ. ಹತ್ತನೇ ತಾರೀಕಿಗೆ ಏನು ಮಾಡಿದಾರಪ್ಪ ಅಂದ್ರೆ ಈ ರಿಸಲ್ಟ್ನ ಬಿಟ್ಟಿದ್ರು. ಹನ್ನೆರಡನೇ ತಾರೀಕಿಗೆ ಏನು ಮಾಡಿದಾನಪ್ಪ ಅಂದ್ರೆ ಅಡ್ಮಿಷನ್ ಮಾಡೋಕೆ ಕೊನೆಯ ದಿನಾಂಕ. ಎರಡೇ ದಿನ ನಿಮ್ಗೆ ಕಾಲಾವಕಾಶಗಳನ್ನು ನೀಡಿದಾನೆ. ನೀವೇನು ಮಾಡೋಕಪ್ಪ ಅಂದ್ರೆ ಸಂಬಂಧಪಟ್ಟಂಥ ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ನೀವು ಯಾವ ಶಾಲೆಗೆ ಆಯ್ಕೆ ಆಗಿದ್ದೀರಿ ಆ ಶಾಲೆ ಒಳಗಡೆ ಲಿಸ್ಟ್ ನೋಡಿಕೊಂಡು ನೀವೇನು ಮಾಡ್ಕಪ್ಪ ಅಂದ್ರೆ ಸೀಟು ಹಂಚಿಕೆ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಮೂವತ್ತರವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ನೀವು ಇದನ್ನು ದಾಟಿ ಹೋಗ್ಬಿಟ್ರಪ್ಪ ಅಂದ್ರೆ ನಿಮ್ಮನ್ನ ಏನು ಮಾಡಲ್ಲಪ್ಪ ಅಂದ್ರೆ ಕನ್ಸಿಡರ್ ಮಾಡಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಆಲ್ರೆಡಿ ಇಲಾಖೆಯಿಂದನೇ ಡೇಟ್ಗಳನ್ನು ಬಿಟ್ಟಿರ್ತಾನೆ. ಆ ಡೇಟ್ ಒಳಗಡೆ ಹೋಗಿ ನೀವು ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೋದು. ಯಾವಾಗ ಮೂರನೇ ಸುತ್ತಿನಲ್ಲಿ ಲಿಸ್ಟ್ನಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದೀರಿ ಆ ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೀವು ಅಡ್ಮಿಷನ್ಸ್ಗಳನ್ನು ಮಾಡ್ಕೋಬೋದು. ಇನ್ನು ಸಾಕಷ್ಟು ಜನ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ, ಸರ್ ನಮ್ಮ ಮಗು ಇಷ್ಟು ಮಾರ್ಕ್ಸ್ ತೊಗೊಂಡ್ರೂ ಮೂರನೇ ಸುತ್ತಿನಲ್ಲಿ ಕೂಡ ಆಯ್ಕೆ ಆಗಿಲ್ಲ, ಯಾಕೆ ಆಯ್ಕೆ ಆಗ್ತಾ ಇಲ್ಲಪ್ಪ ಅಂದರೆ ಈ ಸಲ ಪ್ರಸ್ತುತ ಈ ಸಾಲಿನ ಒಳಗಡೆ ಕಾಂಪಿಟೇಷನ್ ಲೆವೆಲ್ ಏನಾಯ್ತಪ್ಪ ಅಂದ್ರೆ ಜಾಸ್ತಿ ಆಯಿತು. ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಮಾರ್ಕ್ಸ್ಗಳನ್ನು ತೆಗೆದುಕೊಂಡ್ರು ವಿದ್ಯಾರ್ಥಿಗಳು ಏನಾಗ್ತಾ ಇಲ್ಲಪ್ಪ ಅಂದ್ರೆ ಆಯ್ಕೆ ಆಗ್ತಾ ಇಲ್ಲ ಅಂತೇಳಿ. ಯಾಕಪ್ಪ ಅಂದ್ರೆ ಈ ಸಲ ಕಾಂಪಿಟೇಷನ್ ಜಾಸ್ತಿ ಆಗಿದೆ. ಎಲ್ಲ ಮಕ್ಕಳು ಏನಾಗಿತ್ತಪ್ಪ ಅಂದ್ರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಅಭ್ಯಾಸ ಮಾಡಿ ಈ ಸಲ ಮಾರ್ಕ್ಸ್ಗಳು ಏನಾಗಿದೆಯಪ್ಪ ಅಂದ್ರೆ ಜಾಸ್ತಿ ನಿಂತಿದ್ದಾವು, ಒಂದು ರೀಸನ್ಸು. ಇನ್ನೊಂದು ಈ ಮುರಾರ್ಜಿ ದೇಸಾಯಿ ಮತ್ತು ಈ ಎಲ್ಲ ಇಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಇಂದಿರಾ ಗಾಂಧಿ, ಬಿ ಆರ್ ಅಂಬೇಡ್ಕರ್ ಈ ಥರ ಎಲ್ಲ ಶಾಲೆಗಳಲ್ಲಿ ನಮ್ಗೆ ಯಾವ ಥರ ಆಯ್ಕೆಗಳನ್ನು ಮಾಡ್ಕೋತಾರಪ್ಪ ಅಂದ್ರೆ ಕೆಟಗರಿ ವೈಸು ಆಯ್ಕೆಗಳನ್ನು ಮಾಡ್ಕೋತಿರ್ತಾರೆ. ಇಷ್ಟು ಕೆಟಗರಿಗೆ ಇನ್ನು S C, S T, O B C ಇಷ್ಟಿಷ್ಟೇ ಸೀಟ್ಗಳಿರ್ತಿರ್ತವೆ. ಆ ಎಲ್ಲವಕ್ಕೂ ಕನ್ಸಿಡರ್ ಮಾಡಿಕೊಂಡು ಆ ಅಂಕಗಳ ಆಧಾರದ ಮೇಲೆ ಏನು ಮಾಡ್ತಾನಪ್ಪ ಅಂದರೆ ಇಲ್ಲಿ ಆಯ್ಕೆಗಳನ್ನು ಮಾಡ್ಕೊಂಡಿದ್ದಾನೆ. ಹೀಗಾಗಿ ಎಷ್ಟೋ ಜನ ಈ ಕೆಟಗರಿ ಒನ್ ವಿದ್ಯಾರ್ಥಿ ಒಳಗಡೆ ಅಥವಾ ತರ್ಡ್ ಬಿ ವಿದ್ಯಾರ್ಥಿಗಳು ಸಾಕಷ್ಟು ವಿದ್ಯಾರ್ಥಿಗಳು ಏನಾಗಿಲ್ಲಪ್ಪ ಅಂದ್ರೆ ಆಯ್ಕೆ ಆಗಿಲ್ಲ. Even S C S T ವಿದ್ಯಾರ್ಥಿಗಳು ಕೂಡ ಒಂದಿಷ್ಟು ಜನ ಆಯ್ಕೆ ಆಗಿಲ್ಲ. ಯಾಕಪ್ಪ ಅಂದ್ರೆ ಸಿಕ್ಸ್ಟಿ ಮಾರ್ಕ್ಸ್ಗಳು ತೊಗೊಂಡ್ರು ಕೂಡ ಎಸ್ ಸಿ ಎಸ್ ಟಿ ಹೋದ ಸಲ ತರ್ಟಿ ಸೆವೆನ್ನು ತರ್ಟಿ ಏಯ್ಟ್ ಮಾರ್ಕ್ಸ್ಗಳು ತೊಗೊಂಡವರು ಆಯ್ಕೆ ಆಗಿದ್ದಾರೆ. ಬಟ್ ಈ ಸಲ fifty above S C S T ವಿದ್ಯಾರ್ಥಿಗಳು ನಮ್ಮ ಮಾರ್ಕ್ಸ್ಗಳನ್ನು ತೊಗೊಂಡ್ರು ಕೂಡ ಆಯ್ಕೆ ಆಗ್ತಾ ಇಲ್ಲ. ಸಾಕಷ್ಟು ಜನ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ, ಯಾಕೆ ಆಯ್ಕೆ ಆಗ್ತಿಲ್ಲ, ಇದ್ರ ಒಳಗಡೆ ಏನು ನಡೀತಾ ಇದೆ ಅಂತೇಳಿ. ಸಾಧ್ಯ ಆದಷ್ಟು ನಿಮ್ಮ ಮುರಾರ್ಜಿ ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಮಾಡಿರಿ, ಅಲ್ಲಿ ಎನ್ಕ್ವೈರಿಗಳನ್ನು ಮಾಡಿಕೊಡ್ರಿ. ನಿಮ್ಗೆ ಹೇಳೋ ರೀಸನ್ಸ್ ಒಂದೇ, ಅವರು ಅಲ್ಲಿ ಡಾಕ್ಯುಮೆಂಟ್ಸ್ಗಳನ್ನು ಅಫಿಷಿಯಲ್ ಆಗಿ ತೋರಿಸ್ತಿರ್ತಿರ್ತಾರೆ.
ಮತ್ತು ಯಾಕೆ ಲಿಸ್ಟ್ನಲ್ಲಿ ಬರ್ತಾ ಇಲ್ಲ ಅಂತ ಕೇಳಿದ್ರು ನಾವು ರೀಸನ್ಸ್ಗಳನ್ನು ಇವ್ರನ್ನೇ ಹೇಳ್ತಾ ಇದ್ದಾರೆ ಹೊರತು ಇಲ್ಲಿ ಎಲ್ಲರನ್ನೂ ಲಿಸ್ಟ್ಗಳಲ್ಲಿ ಬಿಟ್ಟಿಲ್ಲ. ಒಂದಿಷ್ಟು ಜನ ಸಾಕಷ್ಟು ಜನ ಕನ್ಫ್ಯೂಸ್ ಏನು ಮಾಡ್ಕೊಂಡು ಕ್ವಶನ್ಸ್ನ ಕೇಳ್ತಾರಪ್ಪ ಅಂದ್ರೆ, ಒಂದೇ ಲಿಸ್ಟ್ನ್ಯಾಗ ಬಂದಾಗ ಅಲ್ಲಿ ನಮ್ಮ ಹೆಸರು ಇತ್ತಲ್ರಿ, ಅದು ಪ್ರಾವಿಷನಲ್, ಅದು ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಅದು ಎಲ್ಲ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಂಥ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿ ಲಿಸ್ಟ್ ಅದು ಅಷ್ಟೇ. ಆದರೆ ಅದು ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಅದ್ರ ಒಳಗಡೆ ನಮ್ಮ ಹುಡುಗನ ಹೆಸರಿತ್ತು, ನೆಕ್ಸ್ಟ್ ಯಾವುದೇ ಸೆಲೆಕ್ಷನ್ ಲಿಸ್ಟ್ ಒಳಗಡೆ ಹೆಸರು ಬರಲಿಲ್ಲಲ್ಲ, ಅದು ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಸಾಕಷ್ಟು ಜನ ಹೇಳಿದೆ ನಾನು. ಇವು ಮೂರು ರಿಸ ಮೂರು ಹಂತದ ಒಳಗಡೆ ಆ ಮೂರು ಸುತ್ತಿನ ಆಯ್ಕೆ ಪಟ್ಟಿಗಳನ್ನು ಬಿಡ್ತಾರೆ ಅಂತ ಹೇಳಿದರು. ಈಗಾಗಲೇ ಮೂರು ಸುತ್ತಿನ ಆಯ್ಕೆ ಪಟ್ಟಿ ಮುಗೀತು. ಬೈ ಚಾನ್ಸ್ ಏನಾದರೂ ಮೂರನೇ ಸುತ್ತಿನಲ್ಲೂ ಕೂಡ ಸೀಟ್ ಏನಾದರೂ ಒಂದಿಷ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಲಿಲ್ಲ, ಸೀಟ್ ಉಳಿದವಪ್ಪ ಅಂದ್ರೆ ಆಯಾ ಶಾಲೆ ಒಳಗಡೆ ಸೀಟ್ಗಳು ಲಭ್ಯತೆ ಇರ್ತವೆ. ನೀವು ಕಾಂಟ್ಯಾಕ್ಟ್ ಮಾಡ್ಕೊತಿರ್ಬೇಕು ನಿಮ್ಮ ಮುರಾರ್ಜಿ ಸ್ಕೂಲ್ಗಳಿಗೆ. ಅಲ್ಲಿ ಹೋಗಿ ನಿಮ್ಮ ಮಗುಗೆ ಏನಾದರೂ ನೀಡಿತ್ತಪ್ಪ ಅಂದ್ರೆ ಹೋಗಿ ಅಡ್ಮಿಷನ್ಸ್ ಮಾಡ್ಕೋಕೆ ಅವಕಾಶ ಇದೆ ನಾಲ್ಕನೇ ಸುತ್ತಿನ ಒಳಗಡೆ. ಇಲ್ಲಪ್ಪ ಅಂದರೆ ಈ ಸುತ್ತೆ ಇಲ್ಲಿಗೆ ಎಂಡ್ ಆಗ್ತದೆ. ಇನ್ನು ಮುಂದೆ ವರ್ಷದ ಹೊಸ ಆರಂಭಿಕ ವರ್ಷ ಅವರಿಗೆ ಆರಂಭ ಆಗ್ತದೆ. ಈ ವರ್ಷ ಐದನೇತೆ ಯಾರಾದರೂ ಇದ್ರಪ್ಪ ಅಂದ್ರೆ ಆ ಕೋಚಿಂಗ್ ಸೆಂಟರ್ಗಳಲ್ಲಿ ಮಕ್ಕಳನ್ನ ಬೆಳೆಸ್ರಿ. ಈ ಥರ ಆನ್ಲೈನ್ ಕ್ಲಾಸಸ್ಗಳು ಹೇಳ್ತಿರ್ತೀವಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಮಾಹಿತಿಗಳು ಬಂದಾಗ ನಾವು ಹೇಳ್ತಿರ್ತೀವಿ. ಓಕೆ, ಧನ್ಯವಾದ.